ಗೌಡ್ರೆ, ಅವ್ರು ನನ್ನ ಎಳ್ಕೊಂಡು ಹೋಯ್ತವ್ರೆ ಅಂತ ಒಂದ್ ಕಡೆ ಭಯ ಆದ್ರೆ, ನೀವು ಬೇರೆ ಆ ಕೆಂಡನ ಮುಖದ ಹತ್ರ ತಗೊಂಡ್ ಹೋಯ್ತಾ ಇದ್ರೆ ಎಲ್ಲಿ ಏನಾಗೋಗುತ್ತೆ ಅಂತ ಸಾನೆ ದಿಕ್ಕಲ್ ಬಿದ್ಬಿಟ್ಟಿದ್ದೆ.
Muddu Sose, Muddu Sose.
ದಿಟ್ವಾಗ್ಲು ಗೌಡ್ರೆ, ನೀವು ಹೇಳ್ದಂಗೆಯ ನಾವ್ ಬದುಕಿರೋ ಗಂಟ ಈ ಪಯಣನ ಮರೆಯಕ್ ಆಗಕ್ಕಿಲ್ಲ.
ನಿಂಗ್ ಖುಷಿ ಆಯ್ತಲ್ವೇ ನಮ್ಮೆ?
ಸಾನೆ ಸಾನೆ ಖುಷಿ ಆಯ್ತು ಗೌಡ್ರೆ. ಗೌಡ್ರೆ! ಗೌಡ್ರೆ!
ಅಮ್ಮೇ!
ಗೌಡ್ರೆ, ನಿದ್ದೆ ಬತ್ತೈತೆ.
ಅಯ್ಯ, ಇಲ್ಲೇ ಮಂಚ ಅದಲ್ಲ, ಮಲ್ಕೋ ಅಂತ ಹೇಳ್ದೆ.
ಅಲ್ಲ, ಇದ್ರ ಮೇಲೆ ಮನಿಕೋಬೋದೆ?
ಅಲ್ಲ ಕಣಮ್ಮೆ, ಮಂಚ ಇರೋದ್ ಮಲ್ಕಳಕ್ಕೆ ತಾನೆ, ಸುಮ್ಕೆ ಮಲ್ಕ, ಏನಾಗಕ್ಕಿಲ್ಲ.
ಸರಿ ಗೌಡ್ರೆ,
ಅಮ್ಮೆ, ನಾನು ಇಲ್ಲೇ ಮಲ್ಕೊಂಬಿಡ್ತೀನಿ ತಡಿ.
ಬನ್ನಿ ಗೌಡ್ರೆ.
ಅಮ್ಮೆ, ನಮ್ಮ ಹಟ್ಟಿಲು ಈ ಥರದೊಂದು ರೂಮ್ ಕಟ್ಬಿಡ್ಬೇಕಲ್ವೇ?
ಹೌದು ಗೌಡ್ರೆ, ಏನಾದ್ರೂ ಇದೇ ತರ ಕಟ್ಟಿಸ್ಬಿಟ್ರೆ ಯಾವಾಗ್ಲೂವೆ ನಕ್ಷತ್ರ ನೋಡ್ಕೊಂಡು ಹಂಗೆ ಮನಿಕೋಬೋದು.
ನನ್ನ ಅಮ್ಮಿ ಮಲ್ಕೊಂಬಿಟ್ಟವಳೆ. ಏನೇ ನಮ್ಮಿ, ನೀನ್ ಮಲ್ಕೊಂಡಿರ್ಬೇಕಾದ್ರೆ ನಿನ್ ಮುಖ ಒಳ್ಳೆ ಚಂದ್ರನ್ ಥರ ಹೊಳಿತಾ ಇರುತ್ತೆ. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನಿಸ್ತದೆ.
ಇವಾಗ ಯಾಕೆ ಕಾಲ್ ಮಾಡ್ತಿದ್ದೀರಾ? ನನಗೆ ಫೋನ್ ಮಾಡಬೇಡಿ ಬಿಡಿ.
ಇಲ್ಲ ನಂದಿನಿ, ಅದ್ಯಾವುದೋ ಮುಖ್ಯವಾದ ಕೆಲ್ಸದ ಮ್ಯಾಗಿದ್ದೆ, ಅದಕ್ಕೆ.
ಸರಿ, ಹಾಗಿದ್ಮೇಲೆ ಆ ಕೆಲ್ಸನೇ ಮಾಡಿ. ನನಗೆ ಯಾಕೆ ಫೋನ್ ಮಾಡಿದ್ದೀರಾ?
ಇವ್ಳು ನೋಡಿದ್ರೆ ಕೋಪ ಮಾಡ್ಕೊಂಡು ಫೋನ್ ಕಟ್ ಮಾಡ್ತಾವಳೆ. ಆ ಚಂಪ ನೋಡಿದ್ರೆ ವಿಷಯ ಮನಿಯಂಗ್ ಮಾತಾಡು ಮನಿಯಂಗ್ ಮಾತಾಡು ಅಂತ ಪ್ರಾಣ ತಿಂತಾವಳೆ. ಏನ್ ಮಾಡ್ಲಿ ನಾನು?
ಕೋಪ ಮಾಡ್ಕೊಂಡು ಫೋನ್ ಕಟ್ ಮಾಡಿದಾಳೆ, ವಾಪಸ್ ಫೋನ್ ಮಾಡಿ ಸಮಾಧಾನ ಮಾಡ್ಬೇಕು ಅಂತ ಗೊತ್ತಾಗಲ್ವಾ?
ನಂದಿನಿ, ನಾನ್ ಮಾತಾಡೋದಕ್ಕೆ ಬಿಡ್ದಂಗ್ ಫೋನ್ ಕಟ್ ಮಾಡಿದ್ರೆ ನಾನು ಏನ್ ಮಾಡ್ಲಿ ಹೇಳು?
ನನ್ಗಿಂತ ನಿಮ್ ಕೆಲ್ಸನೇ ಮುಖ್ಯ ಅಲ್ವಾ? ಬಿಡಿ, ನನ್ ಜೊತೆ ಏನ್ ಮಾತು?
ನಿನ್ಗೆ ಒಂದ್ ಗುಡ್ ನ್ಯೂಸ್ ಹೇಳೋಣ ಅಂತ ಫೋನ್ ಮಾಡಿದ್ರೆ ನೀನ್ ಕೋಪ ಮಾಡ್ಕೊಂಡಿದ್ಯಲ್ಲ.
ಗುಡ್ ನ್ಯೂಸಾ? ಏನದು?
ನೀನ್ ಕೋಪದಾಗ ಕೇಳಿದ್ರೆ ನಾನ್ ಹೆಂಗ್ ಹೇಳಿ?
ಸರಿ, ಕೋಪ ಮಾಡ್ಕೊಳಲ್ಲ, ಈಗ ಹೇಳಿ.
ನಂದಿನಿ, ದಿಟ ಹೇಳ್ಬೇಕು ಅಂತ ಅಂದ್ರೆ ನೀನ್ ನನ್ ಪಾಲಿಗೆ ಅದೃಷ್ಟ ದೇವತೆ ಬಂದಂಗ್ ಬರ್ತಾ ಇದ್ಯಾ. ನಾನೊಬ್ಬ ಸಾಮಾನ್ಯ ಮನ್ಸ, ನೀನ್ ನನ್ ಬದುಕಿಗ್ ಬರೋದ್ಕು ಮುಂಚೆನೆಯ ನಾನ್ ಕೋಟ್ಯಾಧೀಶ್ವರ ಆಯ್ತಾ ಇದೀನಿ.
ನೀವೇನ್ ಹೇಳ್ತಿದ್ದೀರಾ ನನ್ಗೆ ಅರ್ಥ ಆಗ್ತಿಲ್ಲ.
ಅದೇನು ಅಂದ್ರೆ, ಇವತ್ತು ನಮ್ ದೊಡ್ಡಪ್ಪ ನನ್ನ ಹೆಸ್ರಿಗೆ ನಾಲ್ಕ್ ಗ್ರೆನೇಡ್ ಶೋರೂಮ್ ಬರ್ದವ್ರೆ. ಅಂದ್ರೆ ಅದ್ರ ಮಾಲೀಕ ನಾನೇ ಅಲ್ವೇ?
Wow, congratulations!
Nandini, ಇಷ್ಟೆಲ್ಲ ನಿಮ್ ದೆಸೆಯಿಂದನೇ ನಂಗೆ ಸಿಕ್ಕಿರೋದು. ದಿಟ್ಟಾಗಿ ಹೇಳ್ಬೇಕು ಅಂದ್ರೆ ನೀನ್ ನನ್ ಪಾಲಿಗೆ ಅದೃಷ್ಟನೇ ಓದ್ಕೊಂಡ್ ಬರ್ತಾ ಇದೀಯ.
ನೀವು ಸುಮ್ಮನೆ ನನಗೆ ಕ್ರೆಡಿಟ್ಸ್ ಕೊಡ್ತಾ ಇದ್ದೀರಾ, ಇದೆಲ್ಲ ನಿಮ್ ಶ್ರಮಕ್ಕೆ ಸಿಕ್ಕಿರೋದು.
ಸರಿ, ಈಗ್ಲಾದ್ರೂ ಕೋಪ ಕಮ್ಮಿ ಆಯ್ತೆ?
ಅದ್ ಯಾವಾಗ್ಲೂ ಕಮ್ಮಿ ಆಯ್ತು ಬಿಡಿ. ಈ ಕೋಪ ಎಲ್ಲ ನಂಗೆ ಪಟ್ಟಂತ ಬಂದು ಪಟ್ಟಂತ ಹೋಗ್ಬಿಡತ್ತೆ ಅಷ್ಟೇ. ನಿಜವಾಗ್ಲೂ ನಾನ್ ತುಂಬಾ ಖುಷಿಯಾಗಿದ್ದೀನಿ.
ಅದು ನಿಮ್ಗೇನು ಅಭ್ಯಂತರ ಇಲ್ಲ ಅಂದ್ರೆ ನಿಮ್ಗೇನೋ ಕೊಡ್ಬೇಕು ಅಂತ ಇವನಿ.
ಏನು?
ತಲುಪ್ತೆ?
ಆಕ್ಚುಲಿ ನಿಮ್ಮಿಂದ ನಾನು ಇದನ್ನ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಆದ್ರೂ thanks.
ಸರಿ, ಫೋನ್ ಮಾಡಗ್ಲೆ. ಇವ್ರು ಈಟೋತ್ತಾದ್ರೂ ಫೋನ್ ಮಾಡ್ತಾ ಇಲ್ಲ. ಅಲ್ಲಿ ಏನ್ ನಡೀತಾ ಇದೆ ಏನು ಒಂದು ಆಯ್ತಾ ಇಲ್ವಲ್ಲ.
ಎಲ್ಲೋಗಿದ್ರಲ್ಲ, ಅಲ್ಲಿ ಏನಾಯ್ತು? ನಾನು ಹೇಳಿದ ಕೆಲ್ಸ ಏನ್ ಮಾಡಿದ್ರಿ?
ನೀವ್ ಹೇಳ್ದಂಗೆ ಅವನ್ ಸಾಮಾನ್ಯದ ಮನುಷ್ಯ ಅಲ್ಲ, ದೊಡ್ಡ ಘಟನೆಯ. ನಮ್ಮಿಂದ ಏನೂ ಮಾಡಕ್ಕಾಗಿಲ್ಲ.
ಏಯ್, ಏನ್ ಬೊಗಳ್ತಾ ಇದ್ಯಾ? ಶಕ್ತಿಯಿಂದ ಈ ಕೆಲ್ಸ ಆಗಕ್ಕಿಲ್ಲ, ಸ್ವಲ್ಪ ಯುಕ್ತಿ ಉಪಯೋಗಿಸ್ಬೇಕಂತ ಹೇಳಿರ್ಲಿಲ್ವೇ ನಾನು?
ನಾವ್ ಅದೇ ಕೆಲಸ ಮಾಡ್ದೆ ಸರ್. ಆನೆಗೆ ಮತ್ ಬರ್ಸೋ ಅಂತ ಮದ್ದಾಕಿದ್ದು, ಆದ್ರೂ ಅವನ್ ನಾವೇನು ಮಾಡಕ್ಕಾಗಿಲ್ಲ.
ಏಯ್, ಅಂತ ಮದ್ದಾಕಿದ್ರು ಅವ್ನ್ ಜ್ಞಾನ ತಪ್ಪಿಲ್ಲ ಅಂದ್ರೆ ಏನರ್ಥ?
ಚಳಿ ಅನ್ಬಿಟ್ಟು ಬೆಂಕಿ ಹಾಕಿದೆ, ತಪ್ಪಾಗೋಯ್ತು. ಏನ್ ಸರ್, ಅವನ ಆರಡಿ ಕಟೌಟು.
ತಿಳಿಸ್ರ ಸಾಕು. ನಮ್ಮಿಂದ ಅವನಿಗೆ ಏನು ಮಾಡೋದಕ್ಕಾಗಿಲ್ಲ ಅಂತ ಮಾತ್ರ ಹೇಳು. ಮತ್ತು ಬಿಟ್ಟು ನನ್ ತಮ್ಮನೆ ಅವನು ಹೊಗ್ಳು ಬೇಡ, ನನ್ ಕೈ ತಡೆಯಕ್ಕಾಗಕ್ಕಿಲ್ಲ. ಹೋಗಿ ಹೋಗಿ ನಿಮ್ಮಂತ ಬುದ್ಧಿ ಇಲ್ದಿರೋ ಹತ್ರ ಕೆಲ್ಸ ಕೊಟ್ನಲ್ಲ, ನನ್ ಮೆಟ್ ತಗೊಂಡ್ ನಾನೇ ಹೊಡ್ಕೋಬೇಕು. ಇಡು ಫೋನು. ಥೂ.
ಗೌಡ್ರೆ, ಈ ಹೋಟ್ಲವನು ನಂಗೆ ತುಂಬಾ ಪರಿಚಯ. ಅವನಿಗೆ ಹೇಳಿ ನಿಮ್ಗೊಂದು ರೂಮ್ ವ್ಯವಸ್ಥೆ ಮಾಡಿವ್ನಿ.
ಅಣ್ಣ, ನಿನ್ನಿಂದ ಸ್ಯಾನೆ ಉಪಕಾರ ಆಯ್ತು ಕಣ. ನೀನೇನಾದ್ರೂ ಅಪ್ಪಿ ತಪ್ಪಿ ಸಿಗ್ದಲೇ ಹೋಗಿದ್ದಿದ್ರೆ ನಮಗ್ ಸ್ಯಾನೆ ತೊಂದರೆ ಆಗ್ಬಿಟ್ಟಿರೋದು.
ನೀವು ಮಾಡಿದ ಉಪಕಾರದ ಮುಂದೆ ಇದೆಲ್ಲ ಯಾವ್ದು ಬಿಡಿ ಗೌಡ್ರೆ. ಈಗ ನೀವು ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ಮಲ್ಕೊಳ್ಳಿ. ಆಮೇಲೆ ನಿಮ್ಗೆ ಏನಾದರೂ ಬೇಕಾದ್ರೆ ನಂಗೆ ಫೋನ್ ಮಾಡಿ.
ಸರಿ ಕಣ. ಅಣ್ಣ, ಮರ್ತ್ಬಿಟ್ಟೆ, ಒಂದೇ ಒಂದ್ ನಿಮಿಷ ಇರು.
ಗೌಡ್ರೆ, ಏನು ಮಾಡ್ತಿದ್ದೀರಾ?
ಪಿರೂತಿಯಿಂದ ಕೊಡ್ತಾ ಇರೋದ್ನ ಇಟ್ಕೋ, ಬೇಡ ಅನ್ಬಾರ್ದು. ತಕ.
ಬರ್ತೀನಿ.
ಸರಿ ಕಣಮ್ಮಿ, ಬಾ. ಆ, ಈಗ ಒಂದ್ ಸ್ವಲ್ಪ ಹೊತ್ತು ಮಲಗಿದ್ದು ಒತ್ತಾರನೆ ಹಾಲಿನ ಟಿಕೆಟ್ ಇಸ್ಕೊಳಕ್ ಹೋಗ್ಬಿಡಮ್ಮ.
ಅಯ್ಯೋ ಗೌಡ್ರೆ, ನಿಮ್ ಗೇಟ್ ಕಿತ್ತ ಹೇಳ್ಬೇಕು, ಅದು ಹಾಲಿನ ಟಿಕೆಟ್ ಅಲ್ಲ, ಹಾಲ್ ಟಿಕೆಟ್.
ಅಯ್ಯ, ಆಯ್ತ್ ಕಣ್, ಬಾರಮ್ಮಿ.
ಅಲ್ಲ ಗೌಡ್ರೆ, ನಿಮ್ಗೆ ಏನಾಯ್ತು? ಯಾಕ ಆಟೋ ನಿದ್ದೆ ಬಂದಂಗ ಆಡ್ತಾ ಇದ್ರಿ?
ಅದೇನು ಅಂತಾನೆ ಗೊತ್ತಿಲ್ಲ ಕಣಮ್ಮಿ, ಕಣ್ಣೇ ಬಿಡಕ್ ಆಯ್ತಾ ಇರ್ಲಿಲ್ಲ. ಕಷ್ಟ ಪಟ್ಕೊಂಡ್ ಕಣ್ಬಿಟ್ರುವೆ ಕಣ್ಣೆಲ್ಲ ಒಂಥರ ಮಂಜು ಮಂಜಾಯ್ತಾ ಇತ್ತು. ಆಮ್ಯಾಕೆ ಒಂಥರ ಮದ್ ಬಂದಂಗ ಆಗೋಯ್ತು ಕಣಮ್ಮಿ.
ಗೌಡ್ರೆ, ಅವ್ರು ನನ್ನ ಎಳ್ಕೊಂಡು ಹೋಯ್ತವ್ರೆ ಅಂತ ಒಂದ್ ಕಡೆ ಭಯ ಆದ್ರೆ, ನೀವು ಬೇರೆ ಆ ಕೆಂಡನ ಮುಖದ ಹತ್ರ ತಗೊಂಡ್ ಹೋಯ್ತಾ ಇದ್ರೆ ಎಲ್ಲಿ ಏನಾಗೋಗುತ್ತೆ ಅಂತ ಸಾನೆ ದಿಕ್ಕಲ್ ಬಿದ್ಬಿಟ್ಟಿದ್ದೆ. ಅದ್ರಲ್ಲೂವೆ ಆ ಸೌದೆಗಳನ್ನ ತಗೊಂಡು ಹೊಡೆದಾಗ ಅದ್ರಿಂದ ಬರೋ ಕಿಡಿಗಳು ನಿಮ್ಗೇನಾದ್ರೂ ತಾಗಿದ್ರೆ ಏನ್ ಮಾಡ್ಬೇಕಾಗಿತ್ತು ಹೇಳಿ? ಆಮೇಲೆ ಅವ್ರಗಳ ಜೊತೆ ಹೊಡೆದಾಟ ಅದನ್ನೆಲ್ಲ ನೆನ್ಸ್ಕೊಂಡ್ರೆ
ಆ ಕ್ಷಣ ನಿನ್ ಗೌಡ್ರೆ ಎದ್ದಳಿ ಕಾಪಾಡಿ ಅನ್ನೋದ್ ಬಿಟ್ರೆ ನನ್ಗಿನ್ನೇನು ಕೇಳಿಸ್ತಿರಲ್ಲ ಕಣಮ್ಮಿ. ನನ್ನ ನಂಬಿಗೆ ಏನಾಗೋಯ್ತದೋ ಅನ್ನೋ ಆತಂಕ, ನನ್ನ ನಂಬಿನ ಹೆಂಗಾದ್ರೂ ಮಾಡಿ ಕಾಪಾಡ್ಬೇಕು ಅಂತ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ನನ್ ಮಂಪ್ರು ಹೋಗ್ಸೋದಕ್ಕೆ ಅದೊಂದೇ ಆ ದಾರಿ ಕಣಮ್ಮಿ ಕಂಡಿದ್ದು.
ಹಂಗನ್ಬಿಟ್ಟು ನಿಮಗೇನಾದ್ರೂ ಆಗಿದ್ರೆ ನಾನು ಏನ್ ಮಾಡ್ಬೇಕಿತ್ತು?
ನನ್ಗೇನೇ ಆದ್ರೂ ನಾನು ಸಹಿಸ್ಕತೀನಿ ಕಣಮ್ಮಿ, ಆದ್ರೆ ನಿಂಗೊಂದ್ ಸಣ್ಣ ನೋವಾದ್ರೂ ನನ್ನ ಕೈಯಿಂದ ಸಹಿಸಕ್ಕಾಗಕ್ಕಿಲ್ಲ. ಅಂಥದ್ರಲ್ಲಿ ಅವ್ನು ನಿನ್ ಕೈ ಹಿಡ್ಕೊಂಡು ಹೋಗ್ತಾ ಇದ್ರೆ ಹೆಂಗ್ ಸಹಿಸ್ಕೊಂಡೆ ಹೇಳು?
ಹಂಗೆ ನಿಮ್ಗೂ ನೋವಾದ್ರೆ ನಾನ್ ತಾನೇ ಹೆಂಗ್ ಸಹಿಸ್ಕೊಂಡ್ಲಿ ಹೇಳಿ? ಏನಾಯ್ತು ಗೌಡ್ರೆ, ಯಾಕೆ ಹಿಂಗ್ ನೋಡ್ತಿದ್ದೀರಾ?
ಸರಿ, ಈಗ ನಮ್ಮಿಬ್ರಿಗೂ ಏನೂ ಆಗಿಲ್ಲ ತಾನೆ, ಬಿಡು.
ಗೌಡ್ರೆ, ಏನಾಯ್ತು ನಿಮ್ಗೆ, ಯಾಕಂಗ್ ನೋಡ್ತಿದ್ದೀರಾ?
ಏನಿಲ್ಲ ಕಣಮ್ಮಿ, ಈಟೋದ್ಗಾಗ್ಲೇ ಆ ಗೌಡ್ರೆ ನಿದ್ದೆ ಬತ್ತಾದೆ ಅಂತಿರ್ತಿದ್ದೆ. ನಾನು ಅವಾಗ್ಲಿಂದ ಕಾಯ್ತಾ ಇದ್ದೀನಿ, ಆಗ ಹೇಳ್ತೀಯ ಈಗ ಹೇಳ್ತೀಯ ಅಂತ. ನೀ ಹೇಳಲೇ ಇಲ್ವಲ್ಲ?
ಗೌಡ್ರೆ ಈಗ ಬಂತು.
ಹಾ ಸರಿ ಸರಿ, ಬಾರಮ್ಮಿ ಮಲ್ಕ ಬಾ, ಒತ್ತಾರೆ ಬೇಗ ಎದ್ದೇಳ್ಬೇಕು, ಸರಿನಾ?
ಸರಿ, ಗುಡ್ ನೈಟ್.
ಗುಡ್ ನೈಟ್ ಅಮ್ಮಿ, ಬಾ.
ಮನೇಲಿ ಯಾರಾದ್ರೂ ಇದ್ದೀರಾ? Aunty, aunty.
ಅಯ್ಯೋ, ನೀನೇನಮ್ಮ ಇಲ್ಲಿ ನಿಂತ್ಕೊಂಡ್ ಕರಿತಿದ್ಯಾ? ಬಾ ಒಳಗೆ ಬಾರವ್ವ. ಹೆಂಗಿದ್ಯವ್ವ?
ನಾನ್ ಚೆನ್ನಾಗಿದ್ದೀನಿ ಆಂಟಿ, ನೀವ್ ಚೆನ್ನಾಗಿದ್ದೀರಾ?
ಓ, ನಾನ್ ಚಂದಾಗಿದ್ದೀನಿ. ಏನು ದಿಢೀರಂತ ಬಂದ್ಬಿಟ್ಟೆ?
ಏನಿಲ್ಲ ಆಂಟಿ, ನಿನ್ನೆ ಶಾಪಿಂಗ್ ಹೋಗಿದ್ದೆ, ಸುಭಾಷ್ಗೆ ಅಂತ ಒಂದೆರಡು ಶರ್ಟ್ ತಗೊಂಡಿದ್ದೆ, ಅದನ್ನೇ ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ. ಎಲ್ಲಿ ಸುಭಾಷ್ ಕಾಣಿಸ್ತಾನೆ ಇಲ್ಲ.
ಸುಭಾಷ ರೂಮಲ್ಲಿ ಅವನೇ, ಇರು ಕರಿತೀನಿ. ಸುಭಾಷ, ಲೇ ಸುಭಾಷ.
Hi aunty.
ಈಗ ಬಂದೇನವಾ?
ಹಾ ಆಂಟಿ. ಹಾಯ್. ನಮಸ್ತೆ ದೊಡ್ಡತ್ತೆ.
ಸಂದಾಗಿದ್ಯಾವ?
ಹಾ ಅತ್ತೆ.
ಎಲ್ಲಿ ಅಪ್ಪ ಅಮ್ಮ ಬರ್ಲಿಲ್ವೇ?
ಇಲ್ಲ ಅತ್ತೆ. ಹಾಯ್.
ಹಾಯ್.
ನೀವಿಲ್ಲಿ?
ನೋಡ್ದೆನಕ್ಕ, ಇವಳು ಬರೋ ವಿಚಾರ ಗೊತ್ತಿದ್ರು ಏನು ಗೊತ್ತಿಲ್ದಿರೋ ಒಂಥರ ಹೆಂಗ್ ನಾಟಕ ಮಾಡ್ತಾವ್ನೆ.
ಅಯ್ಯೋ, ನಾನ್ ಹೇಳಿರ್ಲಿಲ್ಲ ಆಂಟಿ.
ಹೌದಮ್ಮ, ನನ್ಗೂ ಗೊತ್ತಿರ್ಲಿಲ್ಲ. ಅದ್ ಸರಿ, ನೀವೇನ್ ಇದ್ದಕ್ಕಿದ್ದಂಗೆ ಇಲ್ಲಿ?
ಏನಿಲ್ಲ ಸುಭಾಷ್, ನಿನ್ಗೆ ಅಂತ ಶರ್ಟ್ ತಗೊಂಡ್ ಬಂದಿದ್ದೆ, ಕೊಟ್ಟು ಎಲ್ಲರನ್ನು ಮಾತಾಡ್ಸ್ಕೊಂಡ್ ಹೋಗೋಣ ಅಂತ ಬಂದೆ. ತಗೊಳ್ಳಿ.